ಒಳ ಮೀಸಲಾತಿ ಜಾರಿಗೊಳಿಸುವಂತೆ ಸುಪ್ರೀಂ ಕೋರ್ಟ್ ಸಹ ಅನುಮತಿ ನೀಡಿದೆ ಆದರೆ ರಾಜ್ಯ ಸರ್ಕಾರ ಮಾತ್ರ ಇದಕ್ಕೆ ಬೆಲೆ ನೀಡುತ್ತಿಲ್ಲ ಈ ಮೂಲಕ ಒಳ ಮೀಸಲಾತಿ ಕಲ್ಪಿಸದೆ ಮಾದಿಗ ಸಮುದಾಯಕ್ಕೆ ಅನ್ಯಾಯ ಮಾಡುತ್ತಿದೆ ಎಂದು ವಿವಿಧ ಮಾದಿಗ ಸಂಘಟನೆಗಳ ಮುಖಂಡರು ಹೇಳಿದರು ಒಳ ಮೀಸಲಾತಿ ಜಾರಿಗೊಳಿಸಲು ಸರ್ಕಾರ ಶೀಘ್ರವೇ ನಿರ್ಧಾರ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ ಮಾದಿಗ ಸಂಘಟನೆಗಳ ಒಕ್ಕೂಟದಿಂದ ವಿಜಯಪುರ ನಗರದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕುವ ಮೂಲಕ ಹಕ್ಕೊತ್ತಾಯ ಮಂಡಿಸಿದರು ಒಳ ಮೀಸಲಾತಿ ಎನ್ನುವುದು ಸಂವಿಧಾನ ಕರುಣಿಸುವ ಹಕ್ಕು ಶೋಷಿತ ಸಮುದಾಯಗಳಲ್ಲಿಯೇ ಅತಿ ಹಿಂದುಳಿದಿರುವ ಸಮುದಾಯಗಳಿಗೆ ಒಳ ಮೀಸಲಾತಿ ಕಲ್ಪಿಸಲು ಸುಪ್ರೀಂ ಕೋರ್ಟ್ ಕಳೆದ ವರ್ಷ ಇದೇ ದಿನ ಐತಿಹಾಸಿಕ ತೀರ್ಪು ನೀಡಿದೆ ಆದರೆ ತೀರ್ಪು ನೀಡಿ ಒಂದು ವರ್ಷ ಕಳೆದರೂ ರಾಜ್ಯ ಸರ್ಕಾರ ಮಾದಿಗ ಸಮಾಜದ ಒಳ ಮೀಸಲಾತಿ ಜಾರಿಗೊಳಿಸುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು ಕರ್ನಾಟಕ ಮಾದಿಗ ಜನಸಂಘ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷ ಸದಾನಂದ ಗುನ್ನಾಪುರ್ ಮಾದಿಗ ಜಿಲ್ಲಾ ಸಂಘಟನೆ ಜಿಲ್ಲಾ ಅಧ್ಯಕ್ಷ ಶ್ರೀಶೈಲ್ ರತ್ನಾಕರ್ ನಾಗರಾಜ್ ಮಾಧರ್ ಪರಶುರಾಮ್ ನಾಟಿಕರ್ ಸಾಗರ್ ಪೂಜಾರಿ ಅಶೋಕ್ ಕರೆಕಲ್ ಸೇರಿದಂತೆ ವಿವಿಧ ಸಂಘಟನೆಗಳ ಮುಖಂಡರು ಭಾಗಿಯಾಗಿದ್ದರು ಕಾರಜೋಳನವರ ಉಮೇಶಣ್ಣ ಕಾರಜೋಳ ಅವರ ಸಮಾಜದ ಹಾದಿಯಾಗಿ ಇಲ್ಲಿ ಸೇರಿರ್ತಕ್ಕಂಥ ಸಮುದಾಯದ ಒಕ್ಕೂಟದ ವಿವಿಧ ಸಂಘಟನೆಗಳ ಪದಾಧಿಕಾರಿ ಪ್ರಮುಖರೇ ಮತ್ತು ಈ ಒಂದು ಹೋರಾಟದಲ್ಲಿ ಉಪಸ್ಥಿತರತಕ್ಕಂಥ ಪತ್ರಿಕಾ ಮಾಧ್ಯಮದವರೇ ಬಂಧುಗಳೇ ಸತತವಾಗಿ ಮೂವತ್ತು ವರ್ಷ ಮೇಲೆ ನಾವು ಹೋರಾಟ ಮಾಡ್ತಾ ಬಂದೆವು ಲಾಸ್ಟ್ ಇಲೆಕ್ಷನ್ ಬಟ್ ಲಾಸ್ಟ್ ಇಲೆಕ್ಷನ್ ಸಿದ್ದರಾಮಯ್ಯ ಅವರೇ ಒಪ್ಕೊಂಡ್ರು ಆದಿಗ್ರಿಂದ ನಾವು ಒತ್ತೇಳಿ ಈಗ ಇನ್ನೊಮ್ಮೆ ಅವ್ರಿಗೆ ನಾವೆಲ್ಲರೂ ಪಾಠ ಕಲಿಸ್ಬೇಕಾಗ್ಯದ ಇವತ್ತಿದು ಸಾಂತ್ವ ಸಾಂತ್ವಿಕ ಹೋರಾಟ ಮೂವತ್ತು ವರ್ಷ ಆಯ್ತು ಇನ್ನೇನು ಹೋರಾಟ ಮಾಡಂಗಿಲ್ಲ ಇವತ್ತು ನಾವು ಡಿ ಸಿ ಆಫೀಸಿಗೆ ಕೀಲಿ ಹಾಕ್ತೇವೆ ಇಲ್ಲಿ ಇದು ಆದ್ಮೇಲೆ ಇವತ್ತಿನಿಂದ ಹದಿನೈದು ಹದಿನಾರನೇ ತಾರೀಕಿನವರೆಗೆ ಯಾವುದೇ ಎಮ್ ಎಲ್ ಎ ಇರಲಿ ಮಿನಿಸ್ಟರ್ ಇರಲಿ ಯಾವುದೇ ಸರ್ಕಾರಿ ಕಾರ್ಯಕ್ರಮ ನಾವು ನಡ್ಸಿ ನೋಡ್ಕೋತೀವಿ ಅದಕ್ಕೂ ಮೀರಿದ್ರು ಅಂದ್ರೆ ಅದಕ್ಕೂ ಮೀರಿದ್ರು ಅಂದ್ರೆ ಮಾಡ್ಲಿಲ್ಲ ಅಂದ್ರೆ ಒಳ ಮೇಸಲಾತಿ ಜಾರಿ ವಿಧಾನಸೌಧ ಮುತ್ತಿಗೆ ಹಾಕಿ ವಿಧಾನಸೌಧಕ್ಕೆ ಕೀಲಿ ಹಾಕ್ತಿವಾಗ ಒಂದು ನೆನಪು ಮಾಡ್ಕೊಡ್ತೀನಿ ಅಯಿಂದ ಹೆಸರು ಹಾಕೊಂಡ್ ಸರ್ಕಾರ ಬರ್ತಾರ ಸಿಎಂ ಹಾಕರ ಅದನ್ನೇ ನೆನಪು ಬಿಡ್ತಾರೆ ಈ ಭೂಮಿಯ ಮೂಲ ನಾವು ಮೂಲ ಪುರುಷರ ನಾವು ನಮ್ಮನ್ನ ಕೇಳೋದು ಬ್ಯಾಡ್ರಿ ಅಂತ ಕೇಳ್ತೇವೆ ಶಾಂತ ರೀತಿ ಇದೇವು ಇಟ್ಟದನ್ನ ಈಗಿಲ್ಲ ಈಗ ನಮ್ದು ಇನ್ನೊಂದು ರೂಪ ನೀವು ನೋಡ್ತೀರಿ ಅಂತ ಕೇಳ್ತೇವೆ ನಾನು ಇವತ್ತು ನಾವು ಒಂದೇ ಇದ್ರವ್ರು ಬಂದೆವು ನಾಳೆ ದಿನ ಬಂದಾಗ ನಮ್ಮ ಉಪಜಾತಿಗಳು ರೈತ ಎಲ್ಲರೂ ಕೂಡಿ ಕೋವಿ ಬಂಜಾರ ಅಲೆಮಾರಿ ಎಲ್ಲ ಸಮಾಜದವರು ಸೇರಿ ಯಾಕಂದ್ರೆ ಒಳ ಮೀಸಲಾತಿ ಒಬ್ಬರಿಗೆ ಇಲ್ಲ ಎಲ್ಲರಿಗೇ ಅದ ಎಲ್ಲರೂ ಸೇರಿ ವಿಧಾನಸೌಧ ಮುತ್ತಿಗೆ ಹಾಕ್ತೇವೆ ಅಂತೇಳಿ ನಾನು ಚೇತ ವಾರ್ನಿಂಗ್ ಕೊಟ್ಟು ಇಲ್ಲಿಗೆ ನಾನು ಮುಕ್ತಾಯ